ಅವರು ಅದಕ್ಕೆ ಎಂ ಬಿ ಪಾಲ್ಡ್ರ ನೇತೃತ್ವ ತಗೊಂಡಾರೆ ಎಂ ಬಿ ಪಾಲ್ಡ್ರ್ ಹೇಳ್ತಾರೆ ಕನ್ನೇರ ಮಠ ಸ್ವಾಮಿಗಳು ಕ್ಷಮೆ ಬೇಡಬೇಕು ನಾನೇ ಕಾಲ ಹೇಳಿ ಕರ್ಕೊಂಡ್ಬರ್ತೇಂತ ಹೇಳ್ಯಾರ ಇಲ್ರಿ ಇವ್ರ ಕಾಲ ಇವ್ರು ಕ್ಷಮೆ ಹಾಕ್ಬಿಡ್ತಾರೆ ಬಸವಣ್ಣನ ಚರಿತ್ರೆಯೇ ಎಂ ಬಿ ಪಾಲ್ಡ್ರ್ ಓದಿಲ್ಲ ಏನು ಅನುಭವ ಮಂಟಪದಲ್ಲಿತ್ತಂತವ್ರೆ ಅಕ್ಕ ಮಹಾದೇವಿಯ ವಚನದಾಗೂ ಸಹಿತ ಐತಿ ಶ್ರೀಮಾತ ರೇಣುಕಾಚಾರ್ಯರು ಅವರ ಒಂದು ಗದ್ದಿಗೆ ಬಗ್ಗೆ ಅವರು ಜನ್ಮದ ಬಗ್ಗೆ ಅದ್ರಾಗ ಅವರು ತಮ್ಮ ವಚನದಲ್ಲಿ ಹೇಳ್ಯಾರ ಅಂದ್ರೆ ವೀರಶೈವ ಲಿಂಗಾಯತ ಬೇರೆ ಅಲ್ಲ ವೀರಶೈವರು ಲಿಂಗಾಯತ್ರೆ ಲಿಂಗಾಯತ್ರೆ ವೀರಶೈವರು ಕೆಲವೊಂದು ಕಾಲ ಕ ಉತ್ತರ ಕನ್ನಡದಲ್ಲಿ ಹಿಂದೂ ಲಿಂಗಾಯತತೆ ಬರ್ಸಿವಿ ನಾವು ಬರ್ಸಿದ್ವಿ ಎಲ್ಲ ನಮ್ಮ ಸಾಲಿ ಸೈಡ್ಬುಟ್ಟು ತೆಗೆದು ನೋಡ್ರಿ ನಿಮ್ದು ಯಾರ್ದು ಇದ್ರೂ ಹಿಂದೂ ಲಿಂಗಾಯತ ಇತ್ತು ಈಗ ನೀವು ಲಿಂಗಾಯತ ಧರ್ಮ ಆಗಿಲ್ಲ ಕೇಂದ್ರ ಸರ್ಕಾರ ಅದಕ್ಕೆ ಅನುಮೋದನಕ್ಕೆ ಬರೀ ಆರು ಧರ್ಮಗಳು ಈ ದೇಶದಲ್ಲಿ ಧರ್ಮ ತದವು ಲಿಂಗಾಯತರು ಸಹ ಹಿಂದೂ ಧರ್ಮದ ಒಂದು ಭಾಗ ವೀರಸವರು ಹಿಂದೂ ಧರ್ಮದ ಭಾಗ ಪಂಚಪೀಠಗಳು ಬೇರೆ ಇಲ್ಲ ಬಸವಣ್ಣ ಬೇರೆ ಇಲ್ಲ ಹಿಂದೂ ಧರ್ಮದಲ್ಲಿರುವ ಮೂಢನಂಬಿಕೆಗಳನ್ನು ಕೆಟ್ಟ ಸಂಪ್ರದಾಯಗಳನ್ನು ಭಾಳ ಮಂದಿ ಸಮಾಜ ಸುಧಾರಕರು ತೆಗೆದಾರೆ ಅದರಲ್ಲಿ ರಾಜಾರಾಮ್ ರಾಮ್ ಮೋಹನ್ ರಾಯ್ ಇರ್ಬೋದು ಭಗವಾನ್ ಬುದ್ಧ ಇರ್ಬೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಇರ್ಬೋದು ಮತ್ತು ಅನೇಕ ಈ ಏನು ನಮ್ಮ ಜ್ಯೋತಿಬಾ ಫುಲೆ ಇರ್ಬೋದು ಮೊದಲ ಹೆಣ್ಣುಮಕ್ಕಳಿಗೆ ಶಾಲೆಗೆ ಹೋಗುವಂಥದ್ದು ಇರಲಿಲ್ಲ ಅದನ್ನು ಜ್ಯೋತಿಬಾ ಪುಲೆಯವರ ಧರ್ಮ ಪತ್ನಿ ಅವರು ಒಂದು ಕ್ರಾಂತಿ ಮಾಡಿದ್ರು ಹೆಣ್ಣು ಮಕ್ಕಳಿಗೆ ಮೊದಲನೇ ಶಿಕ್ಷಕಿ ಯಾರಂದರೆ ಯಾರು ಸಾವಿತ್ರಿಬಾಯಿ ಫುಲೆ ಇವರೆಲ್ಲ ಸಮಾಜ ಸುಧಾರಣೆ ಹಂಗೆ ಬಸವಣ್ಣವ್ರು ಮಾಡ್ಯಾರ ಬಸವಣ್ಣವ್ರ ಮೂಲ ಜಾತಿ ಬ್ರಾಹ್ಮಣರು ಅವ್ರು ಬ್ರಾಹ್ಮಣರಿಂದ ಲಿಂಗಾಯತ ಆಗಿದ್ದು ಕೆಲ ದಾಖಲೆ ಇಲ್ಲ ಬ್ರಾಹ್ಮಣರಲ್ಲಿಯೂ ಶೈವ ಸಂಪ್ರದಾಯ ಇದೆ ಅಲ್ಲಿ ಶಿವನ ಭಕ್ತರು ಅದಾರೆ ವಿಷ್ಣು ವೈಷ್ಣವರು ಅದಾರೆ ಇದರ ಅರ್ಥ ವ್ಯವಸ್ಥಿತವಾಗಿ ಲಿಂಗಾಯತ ಅನ್ನುವಂಥ ಒಂದು ಕೆಲವೊಂದು ಜನ ಇವತ್ತೇನು ಕನೇರ ಮಠದ ಸ್ವಾಮಿಗಳ ಬಗ್ಗೆ ಅವರ ಘೋಷಣೆಗಳು ಅವ್ರ ಚಪ್ಪಲಿ ಹೊಡೆದು ನೋಡಿದ್ರೆ ಇವರು ಬಸವಣ್ಣನ ಅನ್ಯಾಯಿಗಳಲ್ಲ ಇವರೆಲ್ಲ ಗುಂಡಾಗಳು ಬಸವಣ್ಣನ ಅನ್ಯಾಯಗಳು ಬಸವಣ್ಣಗೆ ಎಷ್ಟೇ ಅನ್ಯಾಯ ಮಾಡಿದ್ರು ಯಾರಿಗೂ ಅವ್ರ ವಚನದಾಗ ಹೇಳ್ತಾರೆ ಯಾರಿಗೂ ತೊಂದರೆ ಮಾಡಬಾರ್ದು ಯಾವುದೂ ಇಲ್ಲ ನಾನು ನನ್ನ ಕಾಯಕ ನಾ ಮಾಡ್ಕೊಂಡು ಹೋಗಬೇಕು ಕಾಯಕವೇ ಕೈಲಾಸ ಈಗೇ ನನ್ನ ನಕಲಿ ಬಸವಾಭಿಮಾನಿಗಳತ್ತೇನೋ ಒಂದು ಕೇಸರಿ ತಪ್ಪಿಗೆ ಹಾಕ್ಕೊಂಡು ಕೇಸರಿ ತಪ್ಪಿಗೆ ಯಾರ್ದು ಸನಾತನ ಹಿಂದೂ ಧರ್ಮದ್ದು ನೀವು ಯಾವ್ದ್ರೆ ಬೇರೆ ಟಪ್ಪಿಗೆ ಹಾಕೋರಿ ಅಲ್ಲಿ ಲಿಂಗಾಯತ ಮುಸ್ಲಿಮ್ ಅಂತ ಹೇಳಿ ಅವ ಯಾರು ನಮ್ಮ ಶಾನ ಆ ಯಾವುದೋ ಸ್ವಾಮಿ ಒಬ್ಬ ಹೇಳ್ತಾನ ಅಲ್ಲಿ ಇನ್ನೊಬ್ಬ ಅದ ಈಜುಗುಣ ಇನ್ನೊಬ್ಬ ಅಲ್ಲಿ ಒಬ್ಬ ಅದಾನ ಇಲ್ಲ ಇಲ್ಲಿ ಎಲ್ಲ ದಿಂಗಾಲೇಶ್ವರ ಅಲ್ರಿ ದಿಂಗಾಲೇಶ್ವರ ಜ್ಞಾನೋದಯ ಆಗಿದೆ ಈಗ ಜ್ಞಾನೇಶ್ವರ ಶಾನೇ ಹಳ್ಳಿ ಇಸ್ಲಾಂ ಮತ್ತು ಲಿಂಗಾಯತ ಸಮಾನ ಅಂದ್ರೆ ಲಿಂಗಾಯತರು ಮಣ್ಣು ಮಾಡ್ತಾರ ಮುಸಲ್ರು ಮಣ್ಣು ಮಾಡ್ತಾರ ಲಿಂಗಾಯತರು ಚಿಕನ್ ಮಟನ್ ತಿತ್ತಾರ ಮುಸಲ್ಮಾನರು ಮಟನ್ ಚಿಕನ್ ತಿತ್ತಾರ ಅಂದಂಗೆ ಆಯ್ತದು ಗೋ ತಿತ್ತಾರ ಲಿಂಗಾಯತ್ರು ಇಂಥ ಸ್ವಾಮುಗಳು ನಕಲಿ ಸ್ವಾಮುಗಳು ಕ್ಯಾಮಿ ಹಾಕ್ಕೊಂಡಾರ ಮೊದಲು ಅದು ಕ್ಯಾಮಿ ತೆಗಿಬೇಕು ಬಸ್ಟ್ ಸನಾತನ ಧರ್ಮ ಹಿಂದೂ ನಾವು ಧರ್ಮ ಹಿಂದೂ ಅಲ್ಲ ಮ್ಯಾಗ ಪಟ್ಟಕ್ಕೇ ಅವ್ರು ಹೋಗ್ತು ಭಗವದ್ ಏನು ಹಾಕೋತಾರ ತೆಗೆದು ಅವ್ರದ್ದು ಒಂದು ಯಾವ್ದಾರು ಬಣ್ಣ ಮಾಡ್ಕೋಬೇಕು ಅಲ್ಲಿಕಂದ್ರೆ ಇಸ್ಲಾಮದ ಐತಿ ಹಸಿರು ಹಸಿರು ಹಾಕೊಂಡು ಹಾಡ್ಯಾರ ನಮ್ಮ ಹಿಂದೂ ಸನಾತನ ಹಿಂದೂದ್ರ ಮನೆಯಾಗ ಆಶೀರ್ವಾದ ಹಿಂಗೆ ಮಾಡ್ತಾರೆ ಇವ್ರು ಹಿಂಗೆ ಮಾಡಬೇಕು ಯಾಕಂದ್ರೆ ಹಿಂದೂ ಅಲ್ಲಲ್ಲ ಉಲ್ಟಾ ಸಾಬ್ರ ಜೋಡ ಕೊಟ್ಟಾರಂದ್ರೆ ಉಲ್ಟಾನೆ ಕೈ ಮಾಡಬೇಕು ಎಲ್ಲರಿಗೆ ಆಶೀರ್ವಾದ ಆಶೀರ್ವಾದ ಸಬ್ಕೋ ಸಬ್ಕೋಸಲ ಹಾಂ ಇವೆಲ್ಲ ಕಳರು ಸುಮ್ ಸುಮ್ಮನೆ ಮಠ ಸ್ವಾಮಿಗಳು ಮಾಡಿದ ಸಾಧನೆ ಹೋಗಿ ನೋಡಿ ಬರಲಿವ್ರೆಲ್ಲ ಇವ್ರು ಯಾರು ಮಾಡ್ಯಾರ ನಾನು ಕೇಳ್ತೀನಿ ಇವರೆಲ್ಲ ಬಸವಣ್ಣನ ವಿಚಾರ ಹೇಳೋರು ನೀವು ಎಷ್ಟು ಮಂದಿ ದಲಿತರ ನಿಮ್ಮ ಪೀಠಕ್ಕೆ ಕುಡ್ಸಿರಿ ನೀವು ಪೀಠ ತ್ಯಾಗ ಮಾಡಿರಿ ದಲಿತರನ್ನ ನೀವು ಆದರ್ಶ ಅಂತ ಹೇಳ್ತಿರಲ್ಲ ಬಸವಣ್ಣ ಬಸವಣ್ಣ ಅಲ್ಲಮ್ಮ ಪ್ರಭುಗಳು ದಲಿತರು ಅವ್ರ ಅನುಭವ ಮಂಟಪದ ಅಧ್ಯಕ್ಷರು ಮಾಡಿದ್ರು ನೀವು ಅಧ್ಯಕ್ಷರು ಮಾಡ್ರಪ್ಪ ನಮ್ಮ ಮಾದಾರ ಚೆನ್ನೈ ಸ್ವಾಮಿಗಳು ಅದಾರ ಮಾಡ್ರ ಅವ್ರನ್ನ ಅಧ್ಯಕ್ಷ ಇಡೀ ಬಸವಣ್ಣನ ಅದಾರ ಆದರ್ಶನ ಚೆನ್ನರು ದಲಿತ ಸಮುದಾಯದವ್ರು ಅದಾರ ಈಗ ಅವರು ಅಗದಿ ಒಳ್ಳೆಯವ್ರು ಅದಾರ ಅಂಥವ್ರ್ ನೀವತ್ತು ನೀವು ಮಾಡಿರಿ ದಲಿತರನ್ನೊಬ್ಬರು ನಾ ನಮ್ಮ ಸಾಮ್ಗಳ್ ಮಾಡಿರಿ ನೀವೆಲ್ಲ ನೀವೇ ಹಿಡ್ಕೊಂಡು ಕೂತಿರಿ ಹೆಂಗಾಯ್ತು ರೀ ಎಲ್ಲ ಪೇಟುಗಳು ಚಲೋ ಚಲೋ ಶಿಕ್ಷಣ ಸಂಸ್ಥೆ ಕಲ್ ಇವತ್ತು ತೆಗ್ದಿರಿ ಎಷ್ಟು ಮಂದಿ ಮಕ್ಕಳಿಗೆ ನೀವು ಪುಕಾಟ ಕಲಿಸ್ತೀರಿ ನಿಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ನೀವೆಲ್ಲ ಶಿಕ್ಷಣ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆ ಅದಾರ ಇವ್ರೇನು ಬಸವಣ್ಣ ತತ್ ಹೇಳೋರು ಅದರಲ್ಲ ಇವರು ಇವರೇನು ಕಡಿಮೆ ಇಲ್ಲ ನೀವು ಎಷ್ಟು ಮಂದಿ ದಲಿತ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡ್ತೀರಿ ರೀ ಎಷ್ಟು ಮಂದಿ ನೀವು ಸ್ವಾಮಿಗಳು ಅಸ್ಪೃಶ್ಯರತೆಯನ್ನು ಹೇಳ್ತಾರಲ್ಲ ಅಂಥವ್ರು ಕಾಲಿಗೆ ಹೋಗಿ ಸಾಮೂಹಿಕ ಭೋಜನ ಮಾಡಿರಿ ಅಲ್ಲಿ ಹೋಗಿ ಲಿಂಗ ಪೂಜೆ ಮಾಡ್ಕೊಂಡ್ರೆ ಯಾವುದಾರ ದಲಿತ ಕೇರಿಗೆ ಹೋಗಿರೋ ಸ್ವಾಮಿಗಳೇ ಇವರು ಯಾವ ದಲಿತ ಬರೀ ಲಿಂಗಾಯತರು ಮನೆಗೆ ಹೋಗ್ತಾರೆ ಪಾದ ಪೂಜೆ ಮಾಡ್ಕೋತಾರೆ ನಾವು ಅದು ಮಠ ಕಟ್ತೀವಿ ಅದನ್ನು ಕಟ್ತೀವಿ ಪಟ್ಟಿ ಹರಿತಾರೆ ಪಾದ ಪೂಜೆ ಮಾಡ್ಕೊತಾರೆ ಪಾದ ಪೂಜೆಗೆ ರೇಟ್ ಫಿಕ್ಸ್ ಮಾಡಿರ್ತಾರೆ ಇಂಥ ಸ್ವಾಮಿಗಳಿಂದ ಇವರು ನಕ್ಸಲೈಟ್ ವಿಚಾರಧಾರೆ ಇರುವಂಥ ಸಾವಿ ಏನೋ ಅವನೋ ಮಾಧ್ಯ ಉಚಿತ ಚಕ್ರ ಮಾತಾಡೋಣ ಅವ ಹಾಕ್ಕೊಂಡಿದ್ದೆ ಕ್ಯಾಮಿ ನೀವು ಸನಾತನ ಧರ್ಮಕ್ಕೆ ಬೈತಿದ್ರೆ ತಕ್ಷಣ ಕ್ಯಾಮಿ ತ್ಯಾಗ ಮಾಡ್ರಿ ಇಲ್ಲಿಕಂದ್ರೆ ನೀವು ಸನಾತನ ಹಿಂದೂ ಧರ್ಮ ಬಗ್ಗೆ ಟೀಕೆ ಮಾಡಲಿಕ್ಕೆ ವೀರಶೈವ ಪಂಚ ಪಂಚಪೀಠದ ಬಗ್ಗೆ ಟೀಕೆ ಮಾಡಲಿಕ್ಕೆ ನಿಮ್ಗೆ ಅಧಿಕಾರ ಇಲ್ಲ ನಾವೆಲ್ಲ ವೀರ ಸೈವ ಲಿಂಗಾಯತರದೀವಿ ನೀವು ಅಂದರೆ ಹತ್ತು ಪೈಸಾ ಹುಟ್ಟಿರಿ ನೀವು ಅಲ್ಲ ಸುಳ್ಳು ಹೇಳಿ ಯಾ ಯಾರು ಹೇಳ್ತಾರೆ ಎಂ ಬಿ ರೀ ಇಷ್ಟೇ ನಾವು ಹೇಳ್ತೀನಿ ನೀವು ಇದನ್ನೇ ನೀವು ಮಾಡ್ಲಾಕತ್ತರ ಹಿಂದೂಗಳು ಮುಂದಿನ ಸಲ ನಾವು ಬುದ್ಧಿ ಕಲಿಸ್ಬೇಕಾಗ್ತದೆ ಬರೀ ಲಿಂಗಾಯತ್ ಎಟ್ಟಿಗೆ ಹಾಕಲಿ ಹಾಕ್ಲಿ ಲಿಂಗಾಯತ್ರಿ ಎಟ್ಟದಾರ ಎಲ್ಲರ ಮನೆಯಾಗ ಪಂಚ ಪೀಠದವ್ರ ಅದಾರ ಲಿಂಗಾಯತರ ಒಳಗ ಎಲ್ಲ ಕ್ಯಾಮಿ ಹಾಕೊಂಡ್ ಕಾಲು ಮುಗಿತಾರ ಇವ್ರಿಗೆ ಈ ಬ್ಯಾರೆ ಡ್ರೆಸ್ ಹಾಕೊಂಡು ನಿಂದ್ರೆ ತಳ್ರಿ ಯಾರು ಕಾಲಮಿಗೆ ಅದ್ರ ಹಸಿರು ಹಾಕೊಂಡು ನಿಂದ್ರೆ ತಳ್ರಿ ಬಸ್ಸೊಂಡು ಹಾಂ ಲಿಂಗಾಯತರು ಹಿಂದೂ ಧರ್ಮಕ್ಕೆ ಸಂಬಂಧ ಇಲ್ಲ ಅಂತ ಚೇಂಜ್ ಆಗೋಬೇಕಲ್ಲ ಅದಕ್ಕೆ ಎಂ ಬಿ ಪಾಟೀಲ್ರು ಇದು ಅತಿ ಆಯ್ತು ನಿಮ್ಮದು ಅತಿ ಆಯ್ತು ನಿಮ್ಮ ಹಿಂದಿರುವಂಥ ಒಬ್ಬ ಮಹಾನ್ ನಿಮ್ಮ ಸಲಹೆಗಾರ ಅವನಿಂದ ನೀವು ಹಾಳಾಗಲ್ಲ ಕತ್ತೀರಿ ನೀವು ಅದನ್ನು ಬಿಡಬೇಕಿದು ಲಿಂಗಾಯತ ಪ್ರತ್ಯೇಕ ಧರ್ಮ ಎಲ್ಲಿಯೂ ಲಿಂಗಾಯತ ಪ್ರತ್ಯೇಕ ಧರ್ಮ ಇಲ್ಲ ಮೊನ್ನೆ ನೀವು ಏನು ಮಾಡಿದ್ರಿ ಸರಣ ಸಾಹಿತ್ಯ ಏನು ಮಾಡಿದ್ರಲ್ಲ ಬೆಂಗಳೂರಿನಾಗ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎರಡು ತಿಂಗಳು ಹಿಡ್ಯಾರ ಸ್ವಾಮಿಗಳು ಅಭಿಯಾನ ಅದ್ರಾಗ ಏನು ಹೇಳ್ಯಾರ ಎಲ್ಲ ನಿಮ್ಮ ಜಗಲಿ ಮ್ಯಾಗಿನ ಮೂರ್ತಿ ಒಯ್ದು ಹೊಳೆಯಾಗ ಹೋಗಿರಿ ಯಾವ ಫೋಟೋ ಇಡಬೇಡ್ರಿ ನಮ್ಮದೇ ಫೋಟೋ ಇಡ್ರಿ ನಮ್ಮದೇ ಪಾತ್ರ ಪೂಜೆ ಮಾಡಿರಿ ಬಸವಣ್ಣನೊಂದು ಇಡ್ರಿ ನಮ್ಮದೊಂದು ಇಡ್ರಿ ಅಂದಂಗೆ ಇನ್ ಅದಕ್ಕೆ ನಾವು ಬಸವಣ್ಣಂದು ಇಡೋರಿ ಪಂಚಪುಟ್ಟದ್ದು ಇಡೋರೆ ನಮ್ಮ ಹೃದಯದಾಗ ರಾಮನೋದನ ಶೀತಾ ಹೋದಾರ ಲಕ್ಷ್ಮಣ ಹೋದಾರ ಕೃಷ್ಣನೂ ಅದನ ಎಲ್ಲರೂ ನಾವು ನಂಬೋರೆ ಸನಾತನ ಧರ್ಮಿಗಳು ಎಂ ಬಿ ಪಾಲ್ರು ಹೇಗಾದ್ರೆ ಅವ್ರ ಮನೆಯಾಗ ಎಲ್ಲ ದೇವರು ತೆಗೆದು ಹೋಗದಾರೇನು ತೆಗೆದು ಹೋಗದಾರೇನು ಅವ್ರ ಮನೆಯ ಜಗಲಿ ಮ್ಯಾಗ ಇವ್ರು ಏನು ಮಾಡ್ತಲ್ಲ ಸರ್ ನೀವು ಎಲ್ಲ ದೇವ್ರಿಗೆ ಹೋಗ್ತೀರಪ್ಪ ತಿರುಪತಿ ತಿಮ್ಮಪ್ಪಗೆ ಹೋಗ್ತೀರಿ ನಿಮ್ಮ ಮನೆಯ ದೇವ್ರ ಹತ್ತೇಳಿ ತೊರಗಿ ಮಹಾಲಕ್ಷ್ಮಿಗೆ ಹೋಗ್ತೀರಿ ನಾವಿವೆಲ್ಲ ಬಿಡ್ಬೇಕಲ್ಲ ನೀವು ಲಿಂಗಾಯ್ತರು ಯಾರನ್ನೂ ದೇವ್ರು ನಂಬೋದಿಲ್ಲ ನಾವು ಸಾಬ್ರಾಂಗ ನಾವು ಬರೀ ಲಿಂಗಾನೇ ನಂಬ್ತೀವಿ ಹಾಂ ಯಾಕಂದ್ರೆ ಇಸ್ಲಾಮ ನಾವು ಒಂದು ಇವತ್ತು ಶಾನಿಹಳ್ಳಿ ಅವನೇನು ಆನಂದ ಹೇಳ್ತಾನಲ್ಲ ಏನು ಆಯ್ತಾನ ನಿಜಗುಣಾನಂದ ಕಲ್ಲು ದೇವರು ಇದು ಈ ಲಿಂಗ ಎದ್ರಲೆ ಮಾಡ್ತಾರೆ ರೀ ಈಶ್ವರ ಎದ್ರದ ಲಿಂಗದವ ಕಲ್ಲಿಂದ ಐತಿ ಅದನ್ನೇ ಪೂಜೆ ಮಾಡ್ತೀರಲ್ಲಿ ಕೈಗೆ ಇಟ್ಕೊಂಟು ಬಸವಣ್ಣವರು ಎಲ್ಲರೇ ಕ ನೀವು ಮಗ ಕುಡಲ ಸಂಗಮ ದೇವ ಅಲ್ಲಾರ್ದಾನೆ ಏನು ಬೇರೆ ಅಂದರೇನು ಈಡಲ ಸಂಗಮ ದೇವ ಅಂದ್ರೆ ಯಾರು ಈಶ್ವರನ ಅವತಾರ ಪ್ರತಿಯೊಂದು ವಚನ ಮುಗಿದ್ಮೇಲೆ ಕೂಡಲ ಸಂಗಮ ದೇವ ತಂದಾರ ಏನು ಕೊಟ್ಟಿದ್ರು ಸರ್ ಬಸವಣ್ಣವರು ನಾಸ್ತಿಕರಲ್ಲ ಬಸವಣ್ಣವರು ಸನಾತನ ಧರ್ಮ ವಿರೋಧಿಗಳಲ್ಲ ಬಸವಣ್ಣವರು ಸಮಾಜದ ಅಂಕುಡೊಂಕಗಳನ್ನು ತೆಗೆಯುವಂಥ ಕೆಲಸ ಮಾಡ್ಯಾರ ಅವರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿದ ಯಾವುದೇ ರೀತಿಯ ಕುರುಗಳಿಲ್ಲ ಹಾಗಾದ್ರೆ ಎಲ್ಲ ಸ್ವಾಮಿಗಳಿಗೆ ಕೇಳ್ತೀನಿ ನಿಮ್ಮ ಲಿಂಗಾಯತ ಧರ್ಮದ ಮೊದಲ ಜಗದ್ಗುರು ಯಾರು ಬಸವಣ್ಣವರ ಅಲ್ಲಮ್ಮ ಪ್ರಭುಗಳು ಅನುಭವ ಮಂಟಪದ ಅಧ್ಯಕ್ಷರು ಅವ್ರನ್ನೆಲ್ಲೂ ಪ್ರಥಮ ಜಗದ್ಗುರು ತಂದೆಯಲ್ಲ ಲಿಂಗಾಯತ ಧರ್ಮದ ಅನುಭವ ಮಂಟಪ ತಂದೆಲ್ಲ ಎಲ್ಲರೂ ನಾವು ಮೊದಲು ಓಂ ಶ್ರೀ ಲಿಂಗಾಯನ ಮಾನೆ ಎತ್ತಿದ್ವಿ ಓಂ ಶ್ರೀ ಗುರು ಗುರುಲಿಂಗಾಯನಮ ಎತ್ತಿದ್ವಿ ಈಗ ಇವರ ಓಂ ಅನ್ನೋಂಥದ್ದು ಹಿಂದೂ ಧರ್ಮದತ್ತ ಅದಕ್ಕೆ ಓಮ್ ತೆಗೆದು ಶ್ರೀ ಗುರುಲಿಂಗ ಮುಂದೆ ಶ್ರೀನು ಹಿಂದೂ ಧರ್ಮದ್ದೇ ನಮ ಅನ್ನೋದು ಹಿಂದೂ ಧರ್ಮದ್ದೆ ಇವ್ರು ಏನಾರ ಬದಲಾವಣೆ ಹಾಂ ನಮಃ ಶಿವಾಯ ಅಂದ್ರೇನು ಅದು ಸಂಸ್ಕೃತೆ ಅದು ಸನಾತನ ಧರ್ಮದೇ ಇಲ್ಲಾಂದ್ರೆ ಅಲ್ಲ ಓ ಬಸವಣ್ಣ ಅನ್ಬೇಕಾಗ್ತದೆ ಬಸವಣ್ಣ ಅನ್ನೋದು ಹಿಂದೂ ಧರ್ಮದ್ದೆ ಬಸವಣ್ಣ ಯಾರ ಹೆಸರು ಏನು ಬಸಿರಮ್ಮದೈತನ ಇಲ್ಲ ಬಸವಣ್ಣನೂ ಹಿಂದೂ ನಾವು ಹಿಂದೂ ಅವ್ರ ಯಾರೋ ಬಾಲಕಿ ಸ್ವಾಮಿ ಕೇಳ್ತಾರೆ ಸಿದ್ದರಾಮಯ್ಯ ಎದೆಯಲ್ಲಿ ಬಸವಣ್ಣದ ಅದ ಸಿದ್ದರಾಮಯ್ಯ ಎದೆಯಲ್ಲಿ ಬಸವಣ್ಣ ಇಲ್ಲ ಅಲ್ಲ ಅದಾನ ಜಮೀರ್ ಅಹಮದ್ ಖಾನ್ ಅದಾನ ಉಳಗಿದವರು ಎದೆಯಲ್ಲಿ ರಾಮ ಸೀತಾ ಲಕ್ಷ್ಮಣ್ ಅದಾರ್ಥ ಹೇಳ್ತಾನೆ ಹೌದು ನಾನು ಹಿಂಗಾಯ್ತದಿ ನಾನು ರಾಮನೂ ಅದಾನ ನನ್ನ ಮಗನ ಹೆಸರು ರಾಮ ಐತಿ ನಮ್ಮ ಅಪ್ಪನ ಹೆಸರು ರಾಮ ಐತಿ ನಾವು ಇಟ್ಕೊಂಡೆಪ್ಪ ನೀ ಏನು ಮಾಡಂಗದಿ ನಮ್ಗೆ ರಾಮನೂ ಬೇಕು ರಾಮನೇ ಆದರ್ಶ ಪುರುಷ ಬಸವಣ್ಣನೂ ಬೇಕು ಶಿವಾಜಿ ಮಹಾರಾಜರು ಬೇಕು ಬಾಬಾ ಸಾಹೇಬ್ ಅಂಬೇಡ್ಕರವ್ರು ಬೇಕು ನಿಮ್ಮಂಗ್ ನಾಟಕ ಕಂಪನಿ ತೆಗೆದಿರಲಿಲ್ಲ ಎಮ್ ಬಿ ಪಾಟೀಲ್ರ ಈ ನಾಟಕ ಕಂಪನಿ ಬಂದ್ ಮಾಡಿರಿ ಬಂದ್ ಮಾಡಲಿಲ್ಲ ಅಂತ ಪರಿಣಾಮ ಎದುರಿಸ್ತೀರಿ ಮತ್ತು ನೀವು ಹೋದ್ ಸಲನೂ ಹಿಂಗಾಯ್ತಾರೆ ಮತ್ತು ಓಡಾಡಿ ಈಗೆಲ್ಲ ಪಂಚ ಪೀಠದವ್ರು ಕಾಲು ಹೋಗಿ ಮುಗಿದಿರಲ್ಲ ಎಮ್ ಬಿ ಪಾಟೀಲ್ರು ಕಾಶಿ ಪೀಠದಕ್ಕೆ ಹೋದರು ಶ್ರೀಶೈಲ್ ಪೀಠಕ್ಕೆ ಹೋದರು ರಂಭಾಪುರಿ ಪೀಠಕ್ಕೆ ಹೋದರು ಕಾಲು ಮುಗಿದ್ರು ಫಲ ಪುಷ್ಪಗಳನ್ನು ಕೊಟ್ಟರು ನಮಸ್ಕಾರ ಮಾಡ್ಬೋದು ಯಾಕೆ ಹೋದ್ರಪ್ಪ ಲಿಂಗಾಯತ್ ವೀರ ಸೈವ್ರು ಇರೋದು ಇಲ್ಲ ನೀವು ಪಂಚಪೀಠದಲ್ಲಿರೋದು ಮಾಡ್ಲಾಕತಿಲ್ಲ ನೀವು ಲಿಂಗಾಯತ ಇರ್ತದೆ ಹಾಗಾದ್ರೆ ನೀವು ಯಾಕೆ ಹೋಗ್ತೀರಿ ಮತ್ತು ಮೊನ್ನೆ ಒಂದು ರೆಸಲ್ಯೂಷನ್ ಮಾಡಿದ್ರು ಅದೇನು ಶರಣ ಸ್ವಾಮಿ ಏನೋ ಮಾಡೋದ್ರಲ್ಲ ಮೊನ್ನೆ ಸಂಸ್ಕೃತಿ ಬಸವ ಸಂಸ್ಕೃತಿ ಅದರೊಳಗೆ ಒಂದು ರೆಸೊಲ್ಯೂಷನ್ದಾಗ ನೀವು ಟರಾವದಾಗ ನೋಡ್ರಿ ಮೊದಲೇ ಟರಾವ ನಾವು ಭೌಗೋಳಿಕವಾಗಿ ಹಿಂದುಗಳೇ ಭೌಗೋಳಿಕವಾಗಿ ಹಿಂದೂಗಳೇ ಅಂದರೆ ಹೆಂಗಿದ್ರು ಭೌಗೋಳಿಕ ಅಂದ್ರೆ ಭಾರತ ಸನಾತನ ಧರ್ಮದ ಭೂಮಿ ಇಲ್ಲಿ ಹುಟ್ಟಿದಾರೆ ಎಲ್ಲರೂ ಸನಾತನಿಗಳೇ ಕಾರಣಾಂತರಗಳಿಂದ ಕೆಲವೊಂದು ಮಂದಿ ಸಾವ್ರಾಗ್ಯಾರ ಆ ಟಿಪ್ಪು ಸುಲ್ತಾನನ್ನು ಕಡಗ ಕಂಜಿ ಔರಂಗಜೇಬನ ಕಡಗ ಕಂಜಿ ಸಾಬ್ರಾಗ್ಯಾರ ಅವರು ಒಂದು ಕಾಲಕ್ಕೆ ಅವ್ರದ್ದು ಇತಿಹಾಸದಾಗಿದ್ದರು ಅವರು ಹಿಂದೂಗಳೇ ಅವರು ಒಪ್ಲಕ್ಕರ್ ಹಿಂದೂಗಳೇ ಅದಕ್ಕೆ ನಾ ಹೇಳ್ತೀನಿ ಎಂ ಬಿ ಪಾಟೀಲ್ರೇ ಇದು ಇದು ನೀವು ಕೂಡಿ ಏನು ನಮ್ಮ ಲಿಂಗಾಯತರು ವೀರ್ಸ ಹೊಡಿಲಾಕತ್ತಿರಲ್ಲ ಇದು ಮಾತು ಪಶ್ಚಾತ್ತ ಪಡ್ತೀರಿ ಸೋಮಿಗೆ ಸರೀರಿಯಿಂದ ಕನೇಹಿ ಮಠದ ಸ್ವಾಮಿಗಳು ಯಾವುದೇ ಪರಿಸ್ಥಿತಿಯಲ್ಲೂ ಕ್ಷಮೆ ಬಿಡೋದಿಲ್ಲ ಒಂದಿಲ್ಲ ಒಂದು ದಿವಸ ನಾವು ನ್ಯಾಯಾಲಯದಾಗ ಗೆದ್ದು ಬಿಜಾಪುರ ಜಿಲ್ಲೆಯಲ್ಲಿ ಭವ್ಯ ಮೆರವಣಿಗೆ ಅಂತ ಕರ್ಕೊಂಡು ಬರ್ತೀವಿ ನೀವೇನಾರು ಉಪಾಧ್ಯಾಪಿ ಮಾಡಿದ್ರಿ ಆ ಸಭೆಯಲ್ಲಿ ಏನಾರು ಗದಲ ಮಾಡಿದ್ರಿ ನಿಮ್ಗೆ ಹೆಂಗೆ ಉತ್ತರ ಕೊಡಬೇಕು ಅನ್ನೋದು ನಮಗೂ ಗೊತ್ತಿ ನಾವು ಕೊಡ್ತೀವಿ ನೀವು ಸುಮ್ಮ ಮುಖ ಮತ್ತು ತಿಕಾ ಎರಡು ಮುಚ್ಕೊಂಡು ಸುಮ್ಮ ಇರ್ಬೇಕಾ ಜಾಮಗಳ್ರಿ ನಾ ಹೇಳಿನಿ ಅವ್ರಿಗೆ ಸಲಹೆಗಾರರು ಏನಾದ್ರೆ ಎಂಬಿ ಪಾಲ್ರಿಂದ ಸಲಹೆಗಾರರು ಈ ಹಲ್ ಹೊಲ್ಸ್ ಕೆಲಸ ಮಾಡ್ಬೇಡ್ರಿ ಯಾರಾದ್ರೆ ಅವ್ರ ಎಂ ಬಿ ಪಾಲ್ ಕೇಳ್ರಿ ನಿಮ್ ಸಲಹೆ ಏನ್ ಕೊಡ್ಲಕ್ಕ ಎಲ್ಲಾರು ಅಂದ್ರೆ ಅಂತವ್ರ ಹೆಸರು ತಗೋಬಾರ್ದು ಭಾಳ ದೊಡ್ಡೋರು ಆಗ್ತಾರೆ ಎಂ ಬಿ ಪಾಲ್ರು ಅಂಥವ್ರು ಮಾತು ಕೇಳೆ ಎಂ ಬಿ ಹಿಂದೆ ಒಂದು ಧರ್ಮ ಹೊಡೆಯೋ ಅದಾನ ಒಬ್ಬ ಇಲ್ಲಿ ಅಕ್ರಮವಾಗಿ ಯಾರ್ಯಾರ್ದು ರೈತರದು ಹೊಲ ಹೊಡೆಯೋ ಬಂದ ಇವರಿಬ್ಬರು ದೊಡ್ಡ ಸಮಸ್ಯೆ ಎಂ ಬಿ ಪಾಲ್ರಿಗೆ ಯಾವುದೋ ರೈತನ ಗುರ್ತಿರೋದಿಲ್ಲ ಅವ್ನ ಹೊಲ ಒಂದು ಹಗರಣಗಳಾಗ್ಲಾಕತ್ತಲ್ಲಿ ಬಿಜಾಪುರನಾಗ ಭೂ ಹಗರಣಗಳು ಅದು ಸನ್ಮಾನ್ಯ ಎಂ ಬಿ ಪಾಲ್ಡ್ರ ಹಿಂದೆ ಅಡ್ಡಾಡೋ ಶಿಸ್ತನೇ ಅದಕ್ಕೆ ಜಾಗೃತರಾಗಿರಿ ನಾ ಹಿತೇಶ್ ಹೇಳಕತ್ತೀನಿ ನೀವು ಹಿಂಗೆ ಮಾಡ್ತಿದ್ರು ಮಾಡ್ರಿ ನಾ ನಾವು ಏನು ಮಾಡೋದು ನಾವು ಮಾಡ್ತೀವಿ ಸರಿ ಆರ್ ಎಸ್ ಎಸ್ಗೆ ಕರಿವಾಣ ಹಾಕ್ಲಿಕ್ಕೆ ಅಂತ ಹೇಳಿ ಏನು ಶಾಂತಿ ಇದಕ್ಕೆ ಆ ನಿಜಗೂ ನಾನೊಂದು ಏನೇನು ಮಾತಾಡೋಣ ಲಕ್ಷ್ಮಿ ಬಗ್ಗೆ ಏನೇನು ಮಾತಾಡೋಣ ನಿಜಗೂ ನಾನೊಂದು ಹಿಂದೂ ಧರ್ಮದ ಬಗ್ಗೆ ಏನು ಮಾತಾಡೋಣ ಗೋಗುಗಳ ಬಗ್ಗೆ ಏನು ಮಾತಾಡೋಣ ನಮ್ಮ ವೀರಭದ್ರ ಬಗ್ಗೆ ಇಲ್ಕಲ್ ಸ್ವಾಮಿ ಏನು ಮಾತಾಡೋಣ ಅವ ಗಿಡ್ಡ ಆ ಶಿವನ ಮಗಲು ಗಿಡ್ಡ ಅವ ನಿಜಗುಣಾನಂದ ಮಹಾಲಕ್ಷ್ಮಿಗೆ ಬಗ್ಗೆ ಏನು ಮಾತಾಡೋಣ ಸನಾತನ ಧರ್ಮದ ಬಗ್ಗೆ ಹಸಿ ಮಾತಾಡಾರ ಮೊದಲು ಇವರಿಂದ ಅಶಾಂತಿ ಹಾಕ್ಬೇಕು ಮೊದಲು ಇವ್ರನ್ನ ಮಕ್ಕಿ ಒಳಗೆ ಹಾಕ್ಬೇಕು ನಿಜಗುಣಾನಂದ ಹಳ್ಳಿ ಏನು ಅದಾರಲ್ಲ ಇವರೆಲ್ಲ ನಮ್ಮ ಯಡಿಯೂರಪ್ಪನ ಗುರುಗಳು ಇವರು ಹ್ಞೂ ಮತ್ತ ನೋಡಿ ಯಡಿಯೂರಪ್ಪನ ನಾಟಾಕ್ತಿದ್ರೊಳಗ ಹುಳಿ ಪಂಚಪೀಠದವರೆಗೂ ಕಾಲು ಮುಗಿದು ಅಲ್ಲಿ ಲಿಂಗಾಯತ ಧರ್ಮ ಪ್ರತ್ಯೇಕ ತಲೆ ಸೈ ಮಾಡು ಎಂ ಬಿ ಬಳ್ರಿ ಕೇಳಿರಿ ಎಂ ಪಿ ಯಡಿಯೂರಪ್ಪ ಮಾಡಿಲ್ಲ ನಿಂಗಾಯ್ತು ಪ್ರತ್ಯೇಕ ತಮ್ಮ ಯಡಿಯೂರಪ್ಪನ ತೊಗೊಂಡು ಹೋರಾಟ ಮಾಡ್ರಲ್ಲ ಅಥವಾ ವಿಜಯೇಂದ್ರ ತೊಗೊಂಡು ಹೋರಾಟ ಮಾಡ್ರಿ ಹಳೆ ಹೋಗ್ತೀವಿ ಆ ಕಡೆ ನೀವು ನಾವು ಹಿಂದೂಗಳ್ ಬಿಜೆಪಿ ಒಳಗೆ ಉಳಿತೀವಿ ಯಾರು ನಾವು ಯಾರು ಡಬಲ್ ಗೇಮ್ ಮಾಡಿದ್ರಿ ನಾವು ಓದ್ಸಲ ನೀವು ಯಾರು ಹೈಲೈಟ್ ಮಾಡೋದಿಲ್ಲ ಏನು ಮಾಡೋದು ನೀವು ಒಂದೊಂದು ಚಿತ್ಕೊತ್ತು ಅದಕ್ಕೆ ನಮ್ದು ವಿಡಿಯೋ ಇಟ್ಟು ಬಿಟ್ಟಿನ ನಾನು ಏನಾರು ಮಾಡಿ ನಿಮ್ಗೆ ಸಂಜೀವ್ ಮುಂದೆ ಫೋನ್ ಮಾಡ್ತಾ ಕೆಲವೊಂದು ಚೆನ್ನಲ್ದಾರಿಗೆ ವಿಜಯೇಂದ್ರಂದು ಏನಾರು ಮಾಡಿ ಎತ್ನಾಳು ಖರಾಬ್ ಮಾಡಿ ಡೋಂಟ್ ವರಿ ಏನು ಕಳ್ಸೋದು ಕಳ್ಸ್ರಿ ನಾವು ಬರೋಬ್ಬರಿ ಮಾಡ್ತೀವಿ ಅಂದು ಏನು ಮಾಡ್ತೀರಿ ಗೊತ್ತೈತಿ ಅಂದ್ರೆ ಕೆಲವೊಂದು ಚೆನ್ನಲ್ದವ ನೀವತ್ತಲ್ಲ ಕೆಲವೊಂದು ಚೆನ್ನಲ್ದವ್ರು ಮಧ್ಯಾಹ್ನತನ ಚಲೋ ಹೊಡೆದಿರ್ತೀರಿ ಎತ್ನಾಳದು ಸಂಜೀವ್ ಒಂದು ವಿಜೇಂದ್ರ ಕಡೆಯಿಂದ ಏನೋ ಸಂದೇಶ ಬತ್ತು ಏನೋ ಒಂದು ದೊಡ್ಡ ಪ್ಯಾಕೆಟ್ ಬತ್ತು ಅಂತಂದ್ರೆ ನಿಮ್ಮದು ಟ್ಯೂನ್ ಚೇಂಜ್ ಆಗ್ತದೆ ಮುಖ್ಯಮಂತ್ರಿ ಆಗಬೇಕಾದ್ರೆ ಬಿ ಜೆ ಪಿಯಲ್ಲಿ ಎರಡುವರೆ ಸಾವಿರ ರೂಪಾಯಿ ಕೊಡಬೇಕು ಎರಡು ಸಾವಿರ ಕೊಟ್ಟು ಕೊಡಬೇಕು ಎಡೂರಿ ಸಾರ್ ಅದು ಮಾಡಿ ಎಷ್ಟು ಅಲ್ಪ ಒಂದು ಒಂದು ರೂಪಾಯಿನ ಕಡಿಮೆ ಆಗಬಾರ್ದು ಅಂತಾರೆ ಹಿಂಗೆ ನೀವು ಚೆನ್ನಲ್ದವ್ರು ಏನಾದಿರಲಿಲ್ಲ ನಮ್ಮದು ಚಲೋ ಇಲ್ಲ ಅಂದ್ರೆ ನಾವು ವಿವಾದಾತ್ಮಕ ಮಾತಾಡ್ತಿದ್ರೆ ಅಯೋಗ್ಯದ್ರೆ ನಂಬಲ್ಲಿ ಬರಬೇಡ್ರಿ ನೀವು ವಿಜಯೇಂದ್ರ ಮನೆ ಮುನ್ನ ಹೇಳ ಗುಣಗಾನ ಮಾಡಿ ವಿಜಯ ಜಯ ವಿಜಯೇಂದ್ರ ನಿನ್ನ ನಾಮವು ನಮ್ಮ ಚೆನ್ನಲ್ಗೆಲ್ಲ ಲಾಭವು ಕರುಣಿಸು ಜ ಬೇಗನೆ ಕೊಟ್ಟು ಬ್ಯಾಗೇಜ ಜಯ ಜಯ ವಿಜಯೇಂದ್ರ ಇಂದ್ರ ತೊಗೊಂಡಿರಿ ಮತ್ತು ನಮ್ಮ ಸ್ವಾಮೀಜಿಗಳು ಮತ್ತೊಂದು ಧರ್ಮವನ್ನು ಸಹೋದರದಿಂದ ನೋಡುವುದಿಲ್ಲ ಈ ದೇಶದಲ್ಲಿರುವಂಥ ಮುಸ್ಲಿಮರನ್ನು ಪಾಕಿಸ್ತಾನಕ್ಕೆ ಕೊಟ್ಟು ಕಳಿಸ್ಬೇಕಾಗಿತ್ತು ಅಂತ ಅವಾಗ ನಲ್ವತ್ತೊಂಬತ್ತು ನೂರ ನಲ್ವತ್ನಾಲ್ಕರಾಗೆ ಹೇಳ್ಯಾರ ಅಂಬೇಡ್ಕರ್ ನೀವು ಭೀಮ್ ಆರ್ಮಿಯವರ ಆ ಸಾಬ್ರೂ ತೊಗೊಂಡೇನು ಮಾಡಿರಲ್ಲ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರ ನೀತಿಯ ವಿರುದ್ಧ ಅವ್ರನ್ನ ಕೇವಲ ನೀವು ಈ ನೀಮ್ ಮತ್ತು ಭೀಮತೆಯನ್ನು ಮಾಡಿರಿ ನಾ ಕೇಳ್ತೀನಿ ನಿಮ್ಗೆ ಕಾಶ್ಮೀರ್ನಾಗ ಇದೇ ನಿಮ್ಮ ನೆಹರು ಇದೇ ನಿಮ್ಮ ಇಂದಿರಾ ಗಾಂಧಿ ನಿಮ್ಮ ರಾಜೀವ್ ಗಾಂಧಿ ಜಮ್ಮು ಕಾಶ್ಮೀರ್ನಾಗ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೋಕ್ಕಿಂತ ಮುಂಚೆ ಎಷ್ಟು ಎಮ್ ಎಲ್ ಎಗಳು ಎಮ್ ಪಿಗಳು ಸಿ ಇದ್ದರು ಎಷ್ಟು ಮಂದಿ ಎಸ್ ಸಿ ಎಸ್ ಟಿ ಜನಾಂಗದವರು ಸರ್ಕಾರಿ ನೌಕರಿ ಇತ್ತು ದಾಖಲೆ ಕೊಡಲಿ ರಾಹುಲ್ ಗಾಂಧಿಯವರು ಕೊಡಲಿ ಪ್ರಿಯಾಂಕ ಖರ್ಗೆಯರು ಕೊಡಲಿ ಕಾಶ್ಮೀರದಲ್ಲಿ ಎಸ್ ಸಿ ಎಸ್ ಟಿ ರಿಸರ್ವೇಷನ್ ಇರಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನಸ್ಸಿನ ವಿರುದ್ಧ ಕಾಶ್ಮೀರಕ್ಕೆ ಮುನ್ನೂರ ಎಪ್ಪತ್ತು ಕೊಟ್ಟಿದ್ದರು ಓನ್ಲಿ ಜನರಲ್ ಇತ್ತು ಎಲ್ಲ ಮುಸಲ್ಮಾನ್ರೇ ಯಾವುದೂ ಜಮ್ಮು ಕಾಶ್ಮೀರ ಆಫೀಸರ್ ಮುಸಲ್ಮಾನ್ರು ಎಲ್ಲ ಎಮ್ ಎಲ್ ಎಂ ಪಿಗಳು ಮುಸಲ್ಮಾನ್ರು ಒಬ್ಬ ಎಸ್ ಸಿ ಎಮ್ ಎಲ್ ಇಲ್ಲ ಒಬ್ಬ ಎಸ್ ಸಿ ಎಸ್ ಟಿ ಜನಾಂಗದವ ಎಮ್ ಪಿ ಇಲ್ಲ ಒಬ್ಬ ಎಸ್ ಸಿ ಎಸ್ ಟಿ ಜನಾಂಗದವ್ ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ ಮುನ್ಸಿಪಾಲ್ಟಿ ಮೆಂಬರ್ ಇಲ್ಲ ಸರ್ಕಾರಿ ನೌಕರದಾರ ಇಲ್ಲ ಅಲ್ಲಿ ಮುಸುಲ್ರು ಏನು ಮಾಡ್ತಿದ್ರು ಮುಸ್ಲಿಮ್ ಸರ್ಕಾರಿ ಮುನ್ಸಿಪಾಲ್ಟಿ ಒಳಗೆ ಕಸ ಹುಡೋಕೆ ಗೌರ ಗೌರವ ಅದರ ತಿಳ್ಕೊರಿ ಆಕೀಗ ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು ನಮ್ಮ ಹಿಂದೂಗಳ ದಲಿತ ಹೆಣ್ಮಕ್ಳಿಗೆ ಎಂಟು ಹತ್ತು ಸಾವಿರ ರೂಪಾಯಿ ಕೊಟ್ಟು ಇವ್ರ ಕಡೆಯಿಂದ ಕಸ ಹುಡುಕ್ತಿದ್ರು ಅವ್ರು ನಲ್ವತ್ತು ಸಾವಿರ ಪಗಾರು ತಗೋತಿದ್ರು ಇವ್ರಿಗೆ ಕೊಡ್ತಿದ್ರು ಹತ್ತು ಸಾವಿರ ಕೊಡ್ತಿದ್ರು ನರೇಂದ್ರ ಮೋದಿಯವರು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದೇ ತೆಗೀ ತೆಗಿದಿರ್ಲಕ್ಕಂದ್ರೆ ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಏನು ತೆಗ್ದಾರಲ್ಲ ಐದು ಮಂದಿ ಎಸ್ ಸಿ ಎಮ್ ಎಲ್ ಎ ಅದಾರ ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಕ ಅಂಬೇಡ್ಕರ್ ಅವರ ಕನಸು ನನಸಾಗಿದೆ ಭೀಮ್ ಆರ್ಮಿ ನಿಜವಾಗಿ ನೀವು ದಲಿತರ ಬಗ್ಗೆ ನಿಮ್ಗೆ ಗೌರವ ಇದ್ದರೆ ಮೊದಲು ನಿಮ್ಮಲ್ಲಿ ಏನು ಸಾಬ್ರನ್ನ ಪದಾಧಿಕಾರಿ ಮಾಡಿರಿ ಮೊದಲ ಕಿತ್ತು ನಿಮ್ಗೆ ಆ ಹಕ್ಕಿಲ್ಲ ನೀವು ಏನು ಪರೇಡ್ ಮಾಡಿರಿ ನೀವು ಒಂದು ಸಂಘಟನೆ ಮಾಡ್ಕೊರಿ ನಮ್ದು ಏನೂ ತರಕಾರಿ ಇಲ್ಲ ಪ್ರಿಯಂಕಾ ಕಡೆಯವರಿದ್ದ ಪ್ರಿಯಾಂಕಾ ಕಡೆಯವ್ರು ರೊಕ್ಕ ಭಾಳ ಐತ್ರಿ ಚಿಕ್ಕಾಪಟ್ಟೆ ಅವ್ರ ಅಪ್ಪನಿಂದ ಐವತ್ತು ವರ್ಷದ್ದು ದುಡ್ಡ ಹಿಂಗೆ ತೊಳಗ ಇದು ಆಗವು ಕೊಳೀಲಾಕತ್ತ ನೋಟ್ಗಳು ಅದನ್ನೇ ಅವ್ರು ಏನಾರು ಗುಲ್ಬರ್ಗಾ ಜಿಲ್ಲಾದಾಗ ಎಷ್ಟು ದಲಿತ ಸಮುದಾಯ ಅದಾರಲ್ಲ ಎಲ್ಲರಿಗೂ ಒಂದು ಹತ್ತು ಹತ್ತು ಲಕ್ಷ ರೂಪಾಯಿ ಮನೆ ಕೊಟ್ಟಿದ್ರು ಅವ್ರದ್ದು ಅರ್ಧ ಆಸ್ತಿ ಕರ್ಗುದಿಲ್ಲ ಅಟ್ಟು ಆಸ್ತಿ ಐತೆ ಆದರೆ ಯಾವ ದಲಿತರಿಗೂ ಒಂದು ಒಳ್ಳೆ ಮನೆ ಕೊಟ್ಟಲ್ಲ ಯಾವ ದಲಿತರಿಗೂ ನೌಕರಿ ತೊಗೊಂಡಿರಲಿಲ್ಲ ಅವ್ರದೇ ಶಿಕ್ಷಣ ಸಂಸ್ಥೆ ಐತಿ ದಲಿತರು ಎಷ್ಟು ಒಂದು ಲೆಕ್ಚರರ್ ಅದಾರ ಪ್ರಿನ್ಸಿಪಾಲ್ರು ಎಷ್ಟು ಅದಾರ ಅಲ್ಲಿ ಬ್ರಾಹ್ಮಣರು ಅದಾರ ಅವ್ರ ಶಿಕ್ಷಣ ಸಂಸ್ಥೆ ಅವ್ರ ಲಿಸ್ಟ್ ಕೊಡಲಪ್ಪ ಬ್ರಾಹ್ಮಣರು ಶಾಣೆ ಅಂತೇಳಿ ನೀವು ಲೆಕ್ಚರರ್ ಪ್ರಿನ್ಸಿಪಾಲ್ ಎಲ್ಲ ಮಾಡಿರಿ ದಲಿತರನ್ನ ಯಾಕೆ ಕೇಳಬೇಕಲ್ಲ ಇದನ್ನು ಇದನ್ನು ಯಾರು ಕೇಳೋದ್ರಲ್ಲಿ ಏನು ಮಾಡೋದು ನಮ್ಮದು ಬರೇ ವಿವಾದಾತ್ಮಕ ಹಂಗಂದರು ಹೆಂಗಂದರು ಅಲ್ಲ ಈಗ ಇದೇನು ಈಗ ವಿರೋಧ ಮಾಡ್ತಾ ಇದ್ದಾರೆ ಆರ್ ಎಸ್ ಎಸ್ಗೆ ಪಥ ಸಂಚಲನ ಓದ್ತೇ ಮಾಡ್ತೀವಿ ಅಂತೇಳಿ ಅದಕ್ಕೆ ಭೀಮ್ ಆರ್ಮಿಯಿಂದ ಕೂಡ ಅವ್ರದ್ದು ಏನು ನೋಡಿರಿ ಪಥ ಸಂಚಲನ ಸಂಘದ್ದು ಒಂದು ಕಡೆಯಿಂದ ಬರ್ತದೆ ಇವರು ಒಂದು ಕಡೆಯಿಂದ ಬರಲಿ ಹೊಡೆದಾಟ ಬಡದಾಟ ಮಾಡ್ತೀನಿ ಅಂತ ನಾನು ಅರ್ಥ ಇಲ್ಲ ನೀವು ಅದನ್ನು ದಲಿತರು ವರ್ಸಸ್ ಉಳಿದ ಹಿಂದೂ ಜನಾಂಗಗಳನ್ನು ನೀವು ಬೆಂಕಿ ಹಚ್ಚೋ ಕೆಲಸ ಮಾಡೋದಕ್ಕೆ ನೀವು ಕುಡ್ಸೋರಲ್ಲ ನೀವು ಹಾಳು ಮಾಡೋರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ ಎಸ್ ಎಸ್ ಒಂದು ಸಾಕಾರೆ ಹಿಂದಕ್ಕೆ ಅವರು ಪೂಜಾ ಅಡ್ಗೆವಾರ ಜೊತೆಗೆ ಅಲ್ಲಿ ಹೋಗಿ ಅಲ್ಲಿ ಸಿದ್ಧಾಂತ ವಿಚಾರಗಳನ್ನು ಕೇಳ್ಕೊ ಅವರು ಕೇಳಿ ಪಾಲ್ಗೊಳ್ಳಕ್ಕೆ ಅನೇಕ ದಲಿತರು ಅದ ರೀ ಅಲ್ಲಿ ದಲಿತ ಅಲ್ಲ ಆರ್ ಎಸ್ ಎಸ್ನಾಗ ಆರ್ ಎಸ್ ಎಸ್ ಎಸ್ನಾಗ ಯಾರ ಜಾತಿನೇ ಕೇಳೋದಿಲ್ಲ ಅವ್ರು ಒರೇ ಹಿಂದೂ ಎಷ್ಟೊಂದು ಮುಸಲ್ಮಾನರು ಸಹಿತ ಅದರ ಕೆಲವೊಂದು ಕಡೆ ಪಥಸನ್ಸಂದಾಗ ಸೇರ್ತಾರೆ ಆರ್ ಎಸ್ ಎಸ್ನಾಗ ಹಿಂದೂ ಹೇಳಿ ನಮ್ಮದು ಸನಾತನ ಹಿಂದೂ ಬಗ್ಗೆ ಮಾತಾಡ್ತಾರೆ ಅವರು ಅಂದ್ರೆ ಅಲ್ಲಿ ಜಾತಿ ಇಲ್ಲ ಅವ ಯಾರು ದಲಿತರು ಅದನ್ನು ಗೊತ್ತಿಲ್ಲ ಯಾರು ಬ್ರಾಹ್ಮಣದ್ ಗೊತ್ತಿಲ್ಲ ಯಾವ ಲಿಂಗಾಯತದ ಗೊತ್ತಿಲ್ಲ ಅವ ಒಬ್ಬ ಸ್ವಯಂ ಸೇವಕ ತಟ್ಟೆ ಅಲ್ಲಿ ಅವರು ಪರಿಗಣನೆ ಮಾಡ್ತಾರೆ ಅದಕ್ಕೆ ನಾ ಹೇಳ್ತೀನಿ ಈ ರೀತಿ ಎಂ ಪಿ ಪಾಲ್ರು ಖರ್ಗೆ ಅವ್ರು ಏನು ನೀವು ಹಾಳು ಮಾಡ್ಲಾಕ ಹೊಂಟಿರಲ್ಲ ಇದು ಒಳ್ಳೆಯ ರಾಜಕೀಯ ಲಕ್ಷಣ ಅಲ್ಲ ಇವರೆಲ್ಲ ಭ್ರಷ್ಟಾಚಾರ ಮಾಡ್ಯಾರಲ್ಲ ಅವೆಲ್ಲ ನೋಂದಣಿ ಆಗ್ಯಾವತ್ತ ಇಟ್ಟೆಲ್ಲ ದೇಶ ಲೂಟಿ ಮಾಡ್ಯಾರಲ್ಲ ಇವೆಲ್ಲ ನಾ ಇಟ್ಟು ಭ್ರಷ್ಟಾಚಾರ ಮಾಡಿದ್ದು ಎಲ್ಲರೇ ರಿಜಿಸ್ಟರ್ ತೋರಿಸಂಗ್ ಸುಮ್ಮನೆ ಏನಾರ ಅದ್ರ ನಂಬರ್ ಬಗ್ಗೆ ನೂರು ವರ್ಷದಿಂದ ಯಾರು ಕೇಳಲ್ಲ ಇವ್ರು ಯಾರು ಕೇಳೋರು ಸರಿ ಪರವಾನಿಗೆ ಪಡಿಬೇಕು ಅಂತ ಹೇಳಿ ಆದೇಶ ಮಾಡಿದ್ದಾರೆ ಪರವಾನಿಗೆ ಪಡಿಬೇಕು ಅಂದ್ರೆ ಆ ಸಂಘದ ರಿಜಿಸ್ಟ್ರೇಷನ್ ಕಾಪಿ ಕೊಡ್ಲೇಬೇಕಾಗ್ತದೆ ಜಿಲ್ಲಾಧಿಕಾರಿ ಅದಕ್ಕೆ ಈ ಒಂದು ಅಡ್ಗಾಲ್ ಹಾಕ್ಲಿಕ್ಕೆ ರೀತಿ ಮಾಡಿದ್ರು ನೋಡ್ರಿ ಅವ್ರ ಏನು ಮಾಡ್ತಾರ ಮಾಡ್ಲಿ ಇನ್ನೊಂದು ಎರಡು ವರ್ಷ ಹಾರಾಡ್ತಾರ ಮುಂದೆ ನಾವು ಬರ್ತೀವಿ ವಿಜೇಂದ್ರ ಏನು ಬರೋದಿಲ್ಲ ಮುಖ್ಯಮಂತ್ರಿ ನೀವೇನು ಕಲ್ಪನಾ ಇಟ್ಕೋಬೇಡ್ರಿ ಮೀಡಿಯಾದವ್ರು ನಾನೇ ಬರೋವ ಅವಾಗ ನೀವು ನಾನು ಬಲಿಯೇ ಬರಬೇಕು ನೀವೇನಾರು ನಾನು ವಿರುದ್ಧ ಬರೋದು ವಿಜೇಂದ್ರನ ಮುಖ್ಯಮಂತ್ರಿ ಐತೆ ಯಾರ್ಯಾರು ಚಾನಲ್ದೋ ನಾನು ಮಾರ್ಕ್ ಮಾಡಿ ಇಟ್ಟಿರ್ತೀನಿ ನಿಮ್ಮ ಸಂಡಿ ಸಹಿತ ನೋಡಿದ್ರಿ ಗೆಟ್ ಔಟ್ ಆಯ್ತಿನ ಸಿಎಂ ಅವರು ಈಗ ಅವ್ರು ಹೇಳ್ಯಾರಂದ್ರೆ ಸಿದ್ದರಾಮಯ್ಯ ಹೇಳ್ದಂಗೆ ಅಲ್ರಿ ಸಿದ್ದರಾಮಯ್ಯ ಇವತ್ತು ಬಿ ಸಿ ಅವರು ಯತೀಂದ್ರ ಈಗ ಇಡೀ ಸಿದ್ದರಾಮಯ್ಯ ಪರವಾಗಿ ಇಡೀ ಕಲೆಕ್ಷನ್ ಯಾರು ಮಾಡ್ಲಾಕತ್ತಾರ ಬೆಂಗಳೂರ್ನ ಕೂತು ರೊಕ್ಕ ಯಾರು ತಿರ್ಲಕ್ಕತ್ತಾರ ಯತೀಂದ್ರ ಸುರೇಶ ಯಾರು ಬೈರತಿ ಸುರೇಶ ಇಬ್ಬರು ಅವರೇ ಕಲೆಕ್ಷನ್ ಮಾಸ್ಟ್ರುಗಳು ಸಿದ್ದರಾಮಯ್ಯನವ್ರು ಕಲೆಕ್ಷನ್ ಮಾಡ್ಲಾಕ ಯತೀಂದ್ರಿಗೆ ಬಿಟ್ಟಾರಂದ್ರೆ ಇವತ್ತು ಯತೀಂದ್ರ ಅವ್ರು ಏನು ಸ್ಟೇಟ್ಮೆಂಟ್ ಕೊಡ್ತಾರೋ ಅದು ಸಿದ್ದರಾಮಯ್ಯ ಹೇಳ್ದಂಗೆ ಸಿದ್ದರಾಮಯ್ಯ ಹೇಳಿ ಇಲ್ಲ ಅಯೋಗ್ಯದ ನಾ ಇವ ಯಾರವ ಜಾರಕಿಹೊಳಿ ಅಂತ ಹೇಳಿ

ಯತೀಂದ್ರ ಹೇಳಿದನು ಮುಖ್ಯಮಂತ್ರಿ ಆಗಲಿಕ್ಕೆ ಎಲ್ಲ ಅರ್ಹತೆ ಐತೆ ಅಂತ ಹೇಳ ಯಾರು ಸತೀ ಜಾರಕಿಹೊಳಿಯವರು ಅವ್ರು ಅಂದ್ರೆ ಸಿದ್ದರಾಮಯ್ಯ ಹೇಳ್ದಂಗೆ ಇಲ್ಲಾಂದ್ರೆ ನನ್ನ ಮಗ ಹುಚ್ಚದನ ತಪ್ಪು ಮಾತಾಡ್ತಾನೆ ಅವನೇನು ನಂಬಬೇಡ್ರಿ ಒಂದು ಪ್ರಕಟಣೆ ಕೊಡಲಿ ಎಲ್ಲ ಟಿ ವಿ ಒಳಗೆ ಮತ್ತು ಸೈತ್ಯ ಕರ್ನಾಟಕ ಪ್ರಜಾವಾಣಿ ಎಲ್ಲ ಪೇಪರ್ನಾಗ ನನ್ನ ಮಗನ ಮಾತುಗಳು ನನಗೆ ಸಂಬಂಧ ಇಲ್ಲ ನಾನು ಅವರು ಕಳೆದ ಐವತ್ತು ವರ್ಷದಿಂದ ಯಾವುದೇ ರೀತಿ ಹಣಕಾಸು ಆಗಲಿ ಸಂಬಂಧವಾಗಲಿ ಇಟ್ಕೊಂಡೆ ಅಲ್ಲ ಅಥವಾ ಕೊಡಲಿ ಅಂದ್ರೆ ನಂಬಿ ಸುಮ್ಮನೆ ಸುಮ್ಮನೆ ಮಾತಿನ ಪರದಲ್ಲಿ ಹೇಳ್ಯಾರ ವೇಗದಲ್ಲಿ ಹೇಳ್ಯಾರ ಅವ ಏನು ಅರ್ಥ ಇಲ್ಲ ಬರ್ತಾರೆ ಹಿಂದುತ್ವ ಸಮಾಜಕ್ಕೆ ಮಾರಕ ಅಂತೇಳಿ ಭ್ರಷ್ಟ ರಾಜಕಾರಣಿಗಳೇ ದೇಶಕ್ಕೆ ಮಾರಕ ಎಲ್ಲ ಪಾರ್ಟಿಗೇನವರ ಕಾಂಗ್ರೆಸ್ನಾಗ ಅಟ್ಟೆ ಅಲ್ಲ ಬಿ ಜೆ ಪಿ ಒಳಗಿರುವಂಥ ಕುಟುಂಬನೂ ಸಹ ಮಹಾಭ್ರಷ್ಟರು ಅವರೆಲ್ಲ ಭ್ರಷ್ಟರು ಅಂದ್ರೆ ಮಹಾಭ್ರಷ್ಟರು ಇವತ್ತು ವಿದೇಶಕ್ಕೆ ಹೋಗ್ಯಾರವರೆಲ್ಲ ಯಡಿಯೂರಪ್ಪ ಕುಟುಂಬ ಎದಕ್ಕೆ ಹೋಗ್ಯಾರ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಮಾಡ್ಯಾರ ನೋಡ್ಕೊಂಡು ಬರ್ಲಿಕ್ಕೆ ಹೋಗ್ಯಾರ ನೋಡಿ ಈ ಹಟಕ ನಂದು ಈ ಹೋಟೆಲ್ ನಂದು ಅಂತ ಹೋಗ್ಯಾರ ನೀವು ಇದ್ರದ್ದು ಬರೀದಿಲ್ಲ ವಿದೇಶಕ್ಕೆ ಹೋಗಿಲ್ಲ ವಿಜಯೇಂದ್ರ ಅವರು ರಾತ್ರಿ ಕರ್ನಾಟಕದ ಜನರ ಸಲ ದುಡಿತಾರಂತೆ ನೀವು ಹೊಡೆ ಕೂತ್ಕೊಂಡಿರ್ತಾರೆ ಟಿ ವಿ ಒಳಗೆ ನೀವು ಅಂದ್ರೆ ಏನು ಕತ್ತಿ ಕೇಳೋದು ಈಗ ಯಡಿಯೂರಪ್ಪ ಕುಟುಂಬ ಇಡೀ ವಿದೇಶಕ್ಕೆ ಹೋಗೈತಿ ಹೋಗೈತಿ ಇಲ್ಲ ಸ್ಪಷ್ಟೀಕರಣ ಕುಟುಂಬದವ್ರು ಎದಕ್ಕೆ ಹೋಗೈತಿ ಎಲ್ಲಿ ಯಾವ ಊರಾಗ ಯಾವ ದೇಶನಾಗ ಆಸ್ತಿ ಮಾಡಿ ಅದ್ ನೋಡ್ಲಿಕ್ಕೆ ಹೋಗೈತೋ ಏನಲ್ಲ ಏನು ಗೋಳ್ಘುಮಟ್ ನೋಡ್ಲಿಕ್ಕೋಗ್ಯಾರ ಉಪ್ಪಲಿ ಬುರ್ಜ್ ಹೋಗ್ಯಾರ ಏನ ಅಲ್ಲಿ ಹುರ್ ಕೂತು ಟಿವಿ ಒಳಗೆ ಗೋಳ್ಘುಮಟ್ ನೋಡೋರು ನನಗೆ ನನಗೇನು ಗೊತ್ತಿಲ್ಲ ಪಾಪ ಅವರ ಮನೆ ನಾವು ದೇವೇಗೌಡರ ಹತ್ರ ಹೋಗಿದ್ದೀವಿ ನಮ್ದು ನಮ್ದೇನ ಅದು ಏನೂ ಚರ್ಚೆ ಆಗಲ್ಲ ಮತ್ತೆ ಏನು ನಡೆದತ್ತೋ ದಿಲ್ಲೆ ನಮ್ಗೆ ಏನು ಗೊತ್ತಾಗೋದ್ರೆ ನಾವು ಬಿ ಜೆ ಪಿ ಹೊರಗಿದ್ವಿ ಜೆ ಡಿ ಎಸ್ನೂ ನಮ್ಮ ಸಂಪರ್ಕನಾಗಿಲ್ಲ ನಾವು ನಮ್ಮ ಮಟ್ಟಕ್ಕೆ ನಾವು ಹಿಂದೂ ಸಂಘಟನೆ ಮಾಡ್ಲಾಕತ್ತೀವಿ ಕಳ್ಳ ಹಿಂದೂ ನಾಯಕರುಗಳು ಓಟ್ ಹಾಕಬೇಡ್ರಪ್ಪ ಇಲ್ಲ ಲಫಂಗರಿಗೆ ಓಟ್ ಹಾಕ್ಬೇಡ್ರಿ ನೀವನ್ನೆಲ್ಲ ಉದ್ಧಾರ ಮಾಡ್ತೀವಿ ನಮ್ಮ ಕೈಗೆ ಅಧಿಕಾರ ಕೊಟ್ಟರೆ ಹೋಗ್ಲಾಕತ್ತೀವಿ ಎರಡು ಲಕ್ಷ ಸರ್ಕಾರಿ ಹುದ್ದೆ ಇವತ್ತು ಖಾಲಿ ಅದಾವು ಒಂದು ಲಕ್ಷ ಹುದ್ದೆ ತುಂಬಿದ್ರು ಒಂದು ಲಕ್ಷ ಕುಟುಂಬಗಳು ಬಿ ಪಿ ಎಲ್ದಿಂದ ಹೊರಗೆ ಬರ್ತಾರೆ ಅದರೊಳಗೆ ಎಸ್ ಸಿ ಎಸ್ ಟಿ ಜನಾಂಗದವ್ರು ಈ ಇಪ್ಪತ್ತೈದು ಸಾವಿರ ಪ್ರ ಪ್ರಮಾಣ ಪ್ರಕಾರ ದಲಿತರು ನೌಕರಿ ಸಿಗ್ತದೆ ಹಿಂದುಳಿದವ್ರಿಗೂ ಸಿಗ್ತದೆ ಎಲ್ಲ ಜನಾಂಗದಕ್ಕೂ ನೌಕರಿ ಸಿಗ್ತದೆ ಇವತ್ತು ಏನು ಮಾಡಕ್ಕತ್ತಾರೆ ಕಾಂಗ್ರೆಸ್ನವರು ಮೊನ್ನೆ ಅವ ಜಮೀರ್ ಅಹಮದ್ ಖಾನ್ ನಾಲ್ಕುನೂರು ಹುಡುಗರಿಗೆ ಪಿ ಎಸ್ ಐ ಇನ್ ಟ್ರೈನಿಂಗ್ ಮುಸಲ್ಮಾನರಿಗೆ ಅಂದ್ರೆ ವ್ಯವಸ್ಥಿತವಾಗಿ ಸಿದ್ದರಾಮಯ್ಯ ಮತ್ತು ಜಮೀರ್ ಅಹಮದ್ ಖಾನ್ ಕೂಡಿ ಪಿ ಎಸ್ ಐ ಟ್ರೈನಿಂಗ್ ಕೊಡ್ಸ್ಲಕ್ಕಾರೆ ಅಂದ್ರೆ ಮುಂದಿನ ದಿವ್ಸನಾಗ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ದಾಗ ಮುಸಲ್ಮಾನರು ಒಬ್ಬ ಪಿ ಎಸ್ ಐ ಬಂದರೆ ಹಿಂದೂಗಳ ಏನು ಆ ನಾಲ್ಕುನೂರು ಐದುನೂರು ಮಂದಿಗೆ ಏನು ಮೊನ್ನೆ ಟ್ರೈನಿಂಗ್ ಕೊಟ್ಟಾರಲ್ಲ ನಾಳೆ ಕ್ವೆಶನ್ ಪೇಪರ್ ಲೀಕ್ ಮಾಡಿ ಅವರಿಗೆ ಅನುಕೂಲ ಮಾಡಿ ಕೊಡ್ತಾರೆ ಅವರೆಲ್ಲ ಪಿ ಎಸ್ ಐ ಆಗ್ತಾರೆ ಹಿಂದೂಗಳು ಎಲ್ಲಿ ಹೋಗ್ಬೇಕು ದಲಿತರಲ್ಲಿ ಹೋಗ್ಬೇಕು ಇದು ಜಾಗೃತವಾಗಿ ವ್ಯವಸ್ಥಿತವಾಗಿ ನಮ್ಮ ಸಿದ್ದರಾಮಯ್ಯ ಕರ್ನಾಟಕವನ್ನು ಇಸ್ಲಾಮೀಕರಣ ಮಾಡ್ತಾ ಇದ್ದಾನೆ ಜಮೀರ್ ಅಹಮ್ಮದ್ ಖಾನ್ ಇದ್ರ ಹಿಂದೆ ದೊಡ್ಡ ಷಡ್ಯಂತ್ರ ನಡೆದಿದೆ ಇವತ್ತು ಪೊಲೀಸ್ ಇಲಾಖೆಯಲ್ಲೇ ಇಸ್ಲಾಮೀಕರಣ ಮಾಡಲಿಕ್ಕೆ ಟ್ರೈನಿಂಗ್ ಕೊಡ್ಲಿಕ್ಕೆ ಭಯೋತ್ಪಾದಕ ಟ್ರೈನಿಂಗ್ ಕೊಟ್ಟಂಗೆ ಅದಕ್ಕೆ ನಾವು ಎಚ್ಚರ ಹೇಳಿ ಇದನ್ನು ನಾವು ಜಾಗೃತಿ ಮಾಡ್ತೀವಿ ಹೊರತು ಯಾರು ನಾವು ಯಡಿಯೂರಪ್ಪನ ಮನೆಗೂ ಹೋಗೋದಿಲ್ಲ ಯಾರ ಮನೆಗೂ ಹೋಗೋದಿಲ್ಲ ಹೈಕಮಾಂಡ್ ಅದ್ರು ಕರೆದ್ರೆ ಗೌರವಿತವಾಗಿ ಮಾತಾಡಿದ್ರೆ ಹೋಗ್ತೀವಿ ಕರೀಲಿಲ್ಲ ಅಂದ್ರೆ ನಾವೇ ನೀವು ಅಷ್ಟೇ ಮಾಧ್ಯಮದವ್ರಿಗೆ ವಿನಂತಿ ಮಾಡ್ಕೊಡ್ತೀನಿ ಯತ್ನಾಳು ರಾತ್ರಿ ರಾತ್ರಿ ಅವ್ರನ್ನ ಬೆಟ್ಟ ಹೇಗಾರೆ ಇವರು ಸುಳ್ ಸುಳ್ಳು ಏನು ಹೊಡಿಬೇಡ್ರಿ ನಾವು ಯಾರ ಮನೆಗೆ ಹೋಗೋದಿಲ್ಲ ಹೋಗೋದಿದ್ರೆ ಗಂಟೆ ಹೊಡೆದು ಫೇಸ್ಬುಕ್ನಾಗ ಹಾಕಿ ಎಲ್ಲ ಮೀಡ್ಯಾದವ್ರಿಗೆ ಹೇಳಿ ನಾವು ಹಂಥೀವಿ ನೋಡ್ರಪ್ಪ ಅಮಿತ್ ಶಾ ಮನೆಗೆ ಅಂತ ಹೇಳಿ ಹೋಗ್ತೀನಿ ಕಪ್ಚುಪ್ ರಾತ್ರಿ ಹೋದರು ಎತ್ನಾಳರು ಡೆಲ್ಲಿಯಲ್ಲಿ ಏಕೆ ಇದ್ದಾರೆ ಅಮಿತ್ ಶಾ ಮನೆಗೆ ಹೋದ್ರೆ ಅಪಮಾನ ಮಾಡಿ ಹೊರಗೆ ಹಾಕಿದ್ದಾರೆ ಅಥವಾ ಹೊಡ್ಕೊತ್ಕೊಂಡ್ರು